ಬೆಳವಣಿಗೆ ಅಂತ ಹೇಳಿದರೆ ತಪ್ಪಿಲ್ಲ. ಮಾಸ್ಕ್ ಮ್ಯಾನ್ ಬಂಧನವಾಗಿರುವಂಥದ್ದು. ಯಾರೋ ತಾನು ಧರ್ಮಸ್ಥಳದಲ್ಲಿ ಶವಗಳನ್ನು ಹೂತಿಟ್ಟಿದ್ದೇನೆ ಅನ್ನುವಂಥ ಒಂದಷ್ಟು ಆರೋಪಗಳನ್ನು ಮಾಡಿದ್ದ ಆ ಮ್ಯಾ ಮಾಸ್ಕ್ ಮ್ಯಾನ್ ಏನಿದ್ದಾನೆ, ಆ ಪಾ ಪಾತ್ರಧಾರಿ ಏನಿದ್ದಾನೆ, ಆತ ಹೇಳ್ತಿರುವಂಥದ್ದು ಕಟ್ಟುಕತೆ ಅನ್ನುವಂಥದ್ದು ಇದೀಗ ಬಯಲಾಗಿರುವಂಥದ್ದು. ನಿನ್ನೆ ಏನೊಂದು ಎಸ್ ಐ ಟಿ ತೀವ್ರವಾದಂಥ ವಿಚಾರಣೆಗೆ ಒಳಪಡಿಸಿತ್ತು. ಇವತ್ತಿನ ಬೆಳಗ್ಗೆ ಐದು ಗಂಟೆವರೆಗೂ ಕೂಡ ಆತನ ವಿಚಾರಣೆ ನಡೆದಿತ್ತು. ಇದೀಗ ಆತನನ್ನ ಬಂಧಿಸಿದ್ದಾರೆ. ಬಂಧಿಸಿ ಬೆಳ್ತಂಗಡಿಯ ತಾಲೂಕು ಆಸ್ಪತ್ರೆ ಏನಿದೆ ಇಲ್ಲಿಗೆ ಕರ್ಕೊಂಡು ಬಂದಿರುವಂಥದ್ದು ನೀವು ನೋಡ್ತಿರ್ಬೋದು. ನಾನೀಗ ಬೆಳ್ತಂಗಡಿಯ ತಾಲೂಕು ಆಸ್ಪತ್ರೆಯ ಮುಂಭಾಗದಲ್ಲಿ ಇರುವಂಥದ್ದು. ಈ ಒಂದು ಆಸ್ಪತ್ರೆಗೆ ಆತನ ವೈದ್ಯಕೀಯ ಚಿಕಿ ಏನೊಂದು ವೈದ್ಯಕೀಯ ಚಿಕಿತ್ಸೆಗಾಗಿ ಇಲ್ಲಿ ಕರ್ಕೊಂಡು ಬಂದಿದ್ದಾರೆ. ಯಾವ ರೀತಿಯಾಗಿ ಆತನ ಹೆಲ್ತ್ ಇದೆ, ಪ್ರೆಸೆಂಟ್ ಕಂಡೀಷನ್ ಏನು ಅನ್ನುವಂಥದ್ದು. ಯಾಕೆಂತ ಹೇಳಿದ್ರೆ ಮುಂದಿನ ಹಂತದಲ್ಲಿ ಆತನನ್ನ ನ್ಯಾಯಾಲಯಕ್ಕೆ ಒಪ್ಪಿಸಲಿದ್ದ ಒಪ್ಪಿಸಲಿದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ಆತನ ಹೆಲ್ತ್ ಕಂಡೀಷನ್ ಹೇಗಿದೆ ಅನ್ನುವಂಥ ಹೆಲ್ತ್ ಚೆಕಪ್ಗೋಸ್ಕರ ಈಗ ಕರ್ಕೊಂಡು ಬಂದಿರುವಂಥದ್ದು. ಈಗ ಸದ್ಯಕ್ಕೆ ಆತನನ್ನ ಏನೊಂದು ಬೆಳ್ತಂಗಡಿಯ ತಾಲೂಕು ಆಸ್ಪತ್ರೆ ಇದೆ, ಸಾರ್ವಜನಿಕ ಆಸ್ಪತ್ರೆ ಇದೆ, ಇಲ್ಲಿ ಆತನನ್ನ ಕರ್ಕೊಂಡು ಹೋಗಲಾಗಿದೆ. ನೀವು ನೋಡ್ತಾ ಇರ್ಬೋದು ಎಸ್ ಐ ಟಿಯ ಅಧಿಕಾರಿಗಳೇನಿದ್ದಾರೆ ಇಲ್ಲಿ ಇರುವಂಥದ್ದು. ಈಗ ಏನೊಂದು ಬೆಳಗ್ಗೆ ಐದು ಗಂಟೆ ತನಕ ಕೂಡ ನಿನ್ನೆಯಿಂದಲೂ ಕೂಡ ಆತನನ್ನು ಕಂಟಿನ್ಯೂಸ್ ಆಗಿ ಒಂದು ವಿಚಾರಣೆಯನ್ನ ಮಾಡಿದ್ರು. ಈ ವಿಚಾರಣೆಯನ್ನ ಮಾಡಿದಂಥ ಸಂದರ್ಭದಲ್ಲಿ ಆತ ತಾನು ಒಂದಷ್ಟು ಇಲ್ಲಿವರೆಗೂ ಏನೇ ಒಂದಷ್ಟು ಡೆವಲಪ್ಮೆಂಟ್ಗಳು ನಡೆಯಿತು, ಆ ಡೆವಲಪ್ಮೆಂಟ್ಗಳಲ್ಲಿ ತಾನು ಸುಳ್ಳನ್ನ ಹೇಳಿರೋದಾಗಿ, ತಾನು ಒಂದೊಬ್ಬ ಪಾತ್ರಧಾರಿ ಅನ್ನುವಂಥ ವಿಚಾರದಲ್ಲಿ ಈ ಎಲ್ಲ ಒಂದು ವಿಚಾರ ಏನಿದೆ, ಡೆವಲಪ್ಮೆಂಟ್ ಏನಿದೆ, ಇದೆಲ್ಲ ಒಂದು ರೀತಿಯಾಗಿ ಕಟ್ಟುಕತೆ ಅನ್ನೋದನ್ನ ಆತ ಕೊನೆಗೂ ಕೂಡ ಒಪ್ಪಿಕೊಂಡಿರುವಂಥದ್ದು. ನಿಮಗೆ ಗೊತ್ತಿರ್ಬೋದು, ಡೇ ಒನ್ನಾಗ ಬ ಬಂದಿಂದಂಥ ಸಂದರ್ಭದಲ್ಲೂ ಕೂಡ ಆತನಿಗೆ ಒಂದು ವಿಚಾರವನ್ನ ಹೇಳಿದ್ರು. ಇನ್ ಕೇಸ್ ನೀನು ಹೇಳಿದಂಥ ವಿಚಾರಗಳು ಯಾವುದಾದ್ರೂ ತಪ್ಪು ಅಂತ ಹೇಳಿದ್ರೆ ಈ ಪ್ರಕರಣ ಏನಿದೆ ನಿನ್ನ ತಲೆಗೆ ಬರುತ್ತೆ, ನೀನು ಅರೆಸ್ಟ್ ಆಗುತ್ತೀಯಾ ಅನ್ನುವಂಥ ವಿಚಾರವನ್ನು ಕೂಡ ಪೊಲೀಸ್ನರು ಹೇಳಿದ್ರು. ಆ ಬಳಿಕ ಆತ ಎಲ್ಲ ಕಂಡೀಷನ್ಗೆ ಒಂದು ಮುದ್ರೆಯನ್ನ ಒತ್ತಿದ ಮೇಲೆ, ಸಮ್ಮತಿಯನ್ನ ಸೂಚಿಸಿದ ಮೇಲೆ ಆತನನ್ನ ಈ ಒಂದು ಪ್ರಕರಣಕ್ಕೆ ಏನಿತ್ತು ಅಂದ್ರೆ ಗುಂಡಿ ತೋಡುವಂಥ ಪ್ರಕರಣ ಇರ್ಬೋದು, ಆತ ಹೇಳಿದಂತೆ ಆತನಿಂದ ಪ ಏನೊಂದು ಸ್ಟೇಟ್ಮೆಂಟ್ಗಳನ್ನು ಪಡೆದುಕೊಳ್ಳುವಂಥ ಪ್ರಕ ಡೆವಲಪ್ಮೆಂಟ್ಗಳು ಇರ್ಬೋದು ಇರ್ಬೋದು ಇವೆಲ್ಲವೂ ಕೂಡ ನಡೀತಾ ಇತ್ತು. ನಿಮಗೆ ಗೊತ್ತಿದೆ ಯಾವ ರೀತಿಯಾಗಿ ಅಲ್ಲಿ ಧರ್ಮಸ್ಥಳದಲ್ಲಿ ಒಂದಷ್ಟು ಗುಂಡಿಗಳನ್ನು ತೆಗೆಯಲಾಗಿತ್ತು ಅನ್ನುವಂಥದ್ದು. ಆದರೆ ಆತ ಏನು ಆರೋಪವನ್ನ ಮಾಡಿದ್ದ, ನಾನು ಸಾವಿರಾರು ಹೆಣಗಳನ್ನು ಹೂತಿದ್ದೇನೆ, ನೂರಾರು ಹೆಣಗಳನ್ನು ಹೂತಿದ್ದೇನೆ ಅನ್ನುವಂಥದ್ದು. ಆತ ಹೇಳಿಕೆಗೂ ಅಲ್ಲಿ ಸಿಕ್ಕಿದಂತಹ ಏನೊಂದು ಸಾಕ್ಷ್ಯ ಇತ್ತು, ಅದಕ್ಕೂ ಅದಕ್ಕೂ ಮ್ಯಾಚ್ ಆಗಲೇ ಇಲ್ಲ ಕೊನೆಗೆ. ಹಾಗಾಗಿ ಎಲ್ಲೋ ಒಂದು ಕಡೆಗೆ ಪೊಲೀಸ್ನವರು ಕೂಡ ಒಂದು ಈ ಒಂದು ಎಸ್ ಐ ಟಿಯ ತಂಡ ಏನಿತ್ತು ಒಂದು ಆತನಿಗೆ ಮ್ಯಾಕ್ಸಿಮಮ್ ಅವಕಾಶವನ್ನ ಕೊಟ್ಟರು. ಏನೆಲ್ಲ ಅವಕಾಶಗಳನ್ನು ಕೊಡ್ಬೋದು, ಯಾವ್ಯಾವ್ದು ಆಪರ್ಚುನಿಟಿಗಳನ್ನ ಕೊಡ್ಬೋದು, ಎಲ್ಲವನ್ನ ಕೊಟ್ಟರು. ಕೊನೆಗೆ ಆತನಿಗೆ ಈ ಆತ ಹೇಳಿಕೆಯಲ್ಲಿ, ಆತನ ನಡೆಯಲ್ಲಿ ಎಲ್ಲೋ ಒಂದು ಕಡೆ ಅನುಮಾನ ಮೂಡಲಿಕ್ಕೆ ಶುರುವಾಯಿತು. ಯಾಕಂತ ಹೇಳಿದ್ರೆ ಸಾವಿರಾರು ಹೆಣಗಳನ್ನು ಹೂತಿದ್ದೇನೆ ಅನ್ನುವಂಥ ಸಂದರ್ಭದಲ್ಲಿ ಅಟ್ಲೀಸ್ಟ್ ಒಂದಷ್ಟಾದ್ರೂ ಕೂಡ ಅಲ್ಲಿ ಅಸ್ಥಿ ಪಂಜರಗಳು ಸಿಕ್ ಸಿಗಬೇಕು, ಸಾಕ್ಷ್ಯಗಳು ಸಿಗಬೇಕು. ಆದರೆ ಅಲ್ಲಿ ಯಾವುದೇ ರೀತಿಯಾದಂಥ ಆ ರೀತಿಯಾದಂಥ ಡೆವಲಪ್ಮೆಂಟ್ಗಳು ಬರಲಿ ಏನು ಸಿಗಲಿಲ್ಲ. ಹಾಗಾಗಿ ಆತನನ್ನು ವಿಚಾರಣೆ ಕೂಡ ಮಾಡ್ತಾ ಇದ್ರು. ಇನ್ನೊಂದು ಕಡೆಗೆ ಒಂದು ಕಡೆಗೆ ಆತ ಹೇಳಿದಂತೆ ಗುಂಡಿಗಳನ್ನು ಅಗೆಯುವಂಥ ಪ್ರಕ್ರಿಯೆ ಕೂಡ ನಡೀತಾ ಇತ್ತು. ಕೊನೆಗೂ ಕೂಡ ಒಂದಷ್ಟು ಬೇರೆ ಬೇರೆ ರೀತಿಯ ಡೆವಲಪ್ಮೆಂಟ್ಗಳು ಕೂಡ ನಡೆದು ಈ ವಿಚಾರ ಏನಿದೆ ಸದನದಲ್ಲಿ ಕೂಡ ಚರ್ಚೆ ಆಗಿತ್ತು. ಅಂದರೆ ಆ ವ್ಯಕ್ತಿಗೆ ಒಂದು ರೀತಿಯಾಗಿ ನೀವು ಈ ರೀತಿಯಾಗಿ ಹೈಫೈ ಟ್ರೀಟ್ಮೆಂಟನ್ನು ಕೊಡ್ತಿದ್ದೀರಿ, ಸೆಕ್ಯೂರಿಟಿಯನ್ನು ಕೊಡ್ತಾ ಇದ್ದೀರಿ, ಇದೇ ಆತನಿಗೆ ಒಂದು ರೀತಿಯಾಗಿ ತಾನು ಸುಳ್ಳಿಗೆ ಓ ಇಷ್ಟೆಲ್ಲ ಒಂದು ಪ್ರೋತ್ಸಾಹ ಸಿಗ್ತಾ ಇದೆ ಅನ್ನೋ ವಿಚಾರದಲ್ಲಿ ಆತ ಕೊಬ್ಬಿದ್ದಾನೆ, ಹಾಗಾಗಿ ಈ ರೀತಿಯ ಒಂದಷ್ಟು ನಾಟಕಗಳು ಆಗ್ತಾ ಇದೆ ಅನ್ನುವಂಥದ್ದು ಕೂಡ ಕೇಳಿ ಬಂತು ನಿಮಗೆ. ಅದರ ಜೊತೆಗೆ ನಿಮಗೆ ಗೊತ್ತಿದೆ, ಧರ್ಮಸ್ಥಳದ ವಿರುದ್ಧವಾಗಿ, ಧರ್ಮಸ್ಥಳದ ಒಂದು ದೇವಾಲಯದ ವಿರುದ್ಧವಾಗಿ ಅಪಪ್ರಚಾರವನ್ನ ಮಾಡಲಾಗ್ತಿದೆ ಅನ್ನುವಂಥ ವಿಚಾರ ಕೂಡ ಕೇಳಿ ಬಂತು. ಹಾಗಾಗಿ ದೊಡ್ಡ ಮಟ್ಟದಲ್ಲಿ ಇಲ್ಲ, ಈ ಒಂದು ತನಿಖೆಗೆ ಎಲ್ಲೋ ಒಂದು ಕಡೆ ಬ್ರೇಕ್ ಹಾಕಬೇಕು, ಇದನ್ನ ಬೇರೆ ರೀತಿಯಲ್ಲಿ ತೆಗೆದುಕೊಂಡು ಹೋಗಬೇಕು ಅನ್ನೋ ರೀತಿಲಿ ಸೊ ಎಸ್ ಐ ಟಿ ಅಧಿಕಾರಿಗಳೇನಿದ್ದಾರೆ ಇದರ ಒಂದು ನೈಜತೆಯನ್ನ, ಸತ್ಯಾಂಶವನ್ನ ಬಯಲು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಆತನನ್ನ ಆದಷ್ಟು ಇಂಟ್ರೋಗೇಷನ್ ಅನ್ನ ಮಾಡಿದ್ರು, ವಿಚಾರಣೆಯನ್ನ ಮಾಡಿದ್ರು. ನಿನ್ನೆಯಿಂದ ಕಳೆದ ಎರಡು ಮೂರು ದಿನಗಳಿಂದ ಕೂಡ ವಿಚಾರಣೆ ನಡೀತಾ ಇತ್ತು. ನಿನ್ನೆ ಬೆಳಿಗ್ಗೆ ಹತ್ತುವರೆಗೆ ಏನೊಂದು ಎಸ್ ಐ ಟಿ ಆಫೀಸ್ ಏನಿದೆ, ಬೆಳ್ತಂಗಡಿಯ ಪೊಲೀಸ್ ಠಾಣೆ ಕಚೇರಿ ಏನಿದೆ, ಅಲ್ಲಿಗೆ ಆತನನ್ನು ಕರೆದುಕೊಂಡು ಬಂದರು. ಇವತ್ತಿನ ಅಂದ್ರೆ ಮಧ್ಯ ಮಧ್ಯ ರೆಸ್ಟನ್ನು ಕೊಟ್ಟು ಕೂಡ ಇವತ್ತಿನ ಬೆಳಿಗ್ಗೆ ಏನಿದೆ ಐದು ಗಂಟೆವರೆಗೂ ಕೂಡ ಆತನ ವಿಚಾರಣೆ ಆಯಿತು ಅನ್ನುವಂಥ ವಿಚಾರ ಗೊತ್ತಾಗಿರುವಂಥದ್ದು. ಈ ಒಂದು ಸಂದರ್ಭದಲ್ಲಿ ಆತ ಏನಿದ್ದಾನೆ ಅಂದ್ರೆ ತಾನು ಹೇಳಿಕೊಂಡಂಥ ಒಂದಷ್ಟು ವಿಚಾರಗಳು ಏನಿದ್ದಾವೆ ಅವೆಲ್ಲವೂ ಕೂಡ ಸತ್ಯಕ್ಕೆ ದೂರವಾದಂಥ ವಿಚಾರ ಅನ್ನುವಂಥದ್ದು ಆತ ಫೈನಲಿ ಬಾಯಿ ಬಿಟ್ಟಿದ್ದಾನೆ. ಹಾಗಾಗಿ ಕೊನೆಗೆ ಆತನನ್ನ ಈಗ ಪೊಲೀಸ್ ಎಸ್ ಐ ಟಿ ಅಧಿಕಾರಿಗಳೇನಿದ್ದಾರೆ ಅರೆಸ್ಟನ್ನು ಮಾಡಿರುವಂಥದ್ದು. ಅರೆಸ್ಟನ್ನು ಮಾಡಿ ಈಗ ಸದ್ಯಕ್ಕೆ ಈ ಒಂದು ಅಂದರೆ ಬೆಳ್ತಂಗಡಿಯ ತಾಲೂಕು ಸಾರ್ವಜನಿಕ ಆಸ್ಪತ್ರೆ ಏನಿದೆ ಇಲ್ಲಿಗೆ ಕರ್ಕೊಂಡು ಬಂದು ಬಂದಿರುವಂಥದ್ದು. ಆತನ ಮೆಡಿಕಲ್ ಚೆಕಪ್ ಅನ್ನ ಮಾಡ್ತಿದ್ದಾರೆ, ಆತನ ಹೆಲ್ತ್ ಕಂಡೀಷನ್ ಹೇಗಿದೆ ಅಂತೇಳಿ. ಜೊತೆಗೆ ಆತನನ್ನ ಇಲ್ಲಿವರೆಗೂ ಏನು ಮಾಸ್ಕ್ ಮ್ಯಾನ್ ಅಂತೇಳಿ ಗುರುತಿಸ್ತಾ ಇದ್ರು, ಆತ ಆತನ ಮಾಸ್ಕ್ ಮ್ಯಾನ್ನ ನಿಜವಾದ ಹೆಸರನ್ನು ಕೂಡ ಈಗ ಎಸ್ ಐ ಟಿಯ ಅಧಿಕಾರಿಗಳು ಕೂಡ ಬ ಬಯಲು ಮಾಡಿದ್ದಾರೆ. ಆತ ಚಿನ್ನಯ್ಯ ಅನ್ನುವಂಥ ವಿಚಾರದಲ್ಲಿ ಅಂದರೆ ಈತ ಮಂಡ್ಯದ ಮೂಲದವನು ಅನ್ನುವಂಥದ್ದು ಗೊತ್ತಾಗಿರುವಂಥದ್ದು. ಸೊ ಈತ ಯಾವ ಇನ್ಮೇಲೆ ಒಂದಷ್ಟು ಬೇರೆ ರೀತಿಯಾದಂಥ ತನಿಖೆ ಶುರುವಾಗುತ್ತೆ. ಅಂದರೆ ಈತನ ಉದ್ದೇಶ ಏನಿತ್ತು, ಈತನ ಹಿಂದೆ ಆತನೇ ಹೇಳಿದಾನೆ ತಾನೊಬ್ಬ ಪಾತ್ರಧಾರಿ ಅನ್ನುವಂಥದ್ದು. ಅಂದರೆ ನನ್ನನ್ನು ಆಡಿಸಿದವರು, ಸೂತ್ರಧಾರಿಗಳು ಬೇರೆಯವರು ಇದ್ದಾರೆ ಅನ್ನುವಂಥ ವಿಚಾರವನ್ನು ಕೂಡ ಹೇಳ್ತಿದ್ದಾರೆ. ಹಾಗಾಗಿ ಮುಂದೆ ಯಾರ್ಯಾರ ಹೆಸರುಗಳು ಬೆಳಕಿಗೆ ಬರುತ್ತೆ, ಈತನನ್ನ ಈ ಒಂದು ಫೀಲ್ಡಿಗೆ ತಂದುಬಿಟ್ಟವರು ಯಾರು, ಏನಿತ್ತು ಉದ್ದೇಶ, ಇವೆಲ್ಲವೂ ಕೂಡ ಈ ಮುಂದಿನ ಹಂತದಲ್ಲಿ ತನಿಖೆಗೆ ಒಳಪಡುತ್ತೆ. ಸದ್ಯಕ್ಕೆ ಈಗ ಆತ ನಿಮಗೆ ಗೊತ್ತಿದೆ, ಕೋರ್ಟಿಗೆ ಹಾಜರಾಗಬೇಕಾದಂಥ ಸಂದರ್ಭದಲ್ಲಿ ಒಂದು ಬುರುಡೆಯನ್ನು ಇಟ್ಕೊಂಡು ಬಂದಿದ್ದ. ಆ ಬುರುಡೆ ಬಗ್ಗೆ ಕೂಡ ಆತ ಕ್ಲಾರಿಟಿ ಕ್ಲಾರಿಟಿಯನ್ನು ಕೊಟ್ಟಿದ್ದಾನೆ, ಕ್ಲಾರಿಫಿಕೇಶನ್ ಕೊಟ್ಟಿದ್ದಾನೆ. ತನಗೆ ಯಾರು ಈ ಒಂದು ಹೈಡ್ರಾಮವನ್ನ ಆಟ ಆಡಲಿಕ್ಕೆ ಹೇಳಿದ್ರು ಆ ಅಂತಹ ವ್ಯಕ್ತಿಗಳೇ ಬುರುಡೆಯನ್ನು ತೆಗೆದುಕೊಂಡು ಕೊಟ್ಟರು. ಅವರು ಆ ಬುರುಡೆಯನ್ನ ತೆಗೆದುಕೊಂಡಂತ ಅವರ ಬಳಿಯಿಂದ ನಾನು ತೆಗೆದುಕೊಂಡಂಥ ಸಂದರ್ಭದಲ್ಲಿ ಅದನ್ನು ಹಿಡಿದುಕೊಂಡು ಈ ಒಂದು ಕೋರ್ಟಿಗೆ ಬಂದಿದ್ದೆ ಅನ್ನುವಂಥ ವಿಚಾರವನ್ನು ಕೂಡ ಆತ ಹೇಳ್ತಿರುವಂಥದ್ದು. ಹಾಗಾಗಿ ಈಗ ಒಂದು ದೊಡ್ಡ ಮಟ್ಟದ ಇದರ ಹಿಂದೆ ಯಾರ್ಯಾರು ಇದ್ದಾರೆ, ಇಲ್ಲಿ ಇದರ ಏನು ಷಡ್ಯಂತ್ರ ಇತ್ತು, ಇವರ ಬೇರೆ ರೀತಿಯಾಗಿ ಯಾವ ರೀತಿಯಾಗಿ ಈ ಒಂದು ಪ್ರಕರಣಕ್ಕೆ, ಅಂದರೆ ನಿಮಗೆ ಗೊತ್ತಿದೆ ಈ ಒಂದು ಪ್ರಕರಣದ ಹಿಂದೆ ಒಂದಷ್ಟು ಏನೊಂದು ಸೌಜನ್ಯ ಪ್ರಕರಣ ಇರ್ಬೋದು, ಅದು ಕೂಡ ಬೇರೆ ಮಟ್ಟದಲ್ಲಿ ಪ್ರತಿಧ್ವನಿಸ್ತಾ ಇತ್ತು. ಅಲ್ಲಿದ್ದಂಥ ಒಂದಷ್ಟು ಹೋರಾಟಗಾರರು ಏನಿದ್ರು, ಸೌಜನ್ಯ ಪ್ರಕರಣದಲ್ಲಿ ಇದ್ದಂಥ ಹೋರಾಟಗಾರರು ಕೂಡ ಈ ಒಂದು ಭೀಮನಿಗೆ ಪ್ರತ್ಯಕ್ಷವಾಗಿ ಸಹಕಾರವನ್ನು ಕೊಟ್ಟರು. ಎಸ್, ಭೀಮ ಹೇಳ್ತಿರುವಂಥ ಆರೋಪದಲ್ಲಿ ಸತ್ಯ ಇದೆ ಅನ್ನುವಂಥ ಸಮರ್ಥನೆಯನ್ನು ಮಾಡಿಕೊಂಡಿದ್ರು. ನಿಮಗೆ ಗೊತ್ತಿದೆ, ಗಿರೀಶ್ ಮಟ್ಟಣ್ಣನವರು ಇರ್ಬೋದು, ಮಹೇಶ್ ಶೆಟ್ಟಿ ತಿಮ್ರೋಡಿಯವರು ಇರ್ಬೋದು, ಅದರ ಜೊತೆಗೆ ಒಂದಷ್ಟು ಸೌಜನ್ಯ ಪರ ಹೋರಾಟಗಾರರು ಯಾರ್ಯಾರು ನಿಂತ್ಕೊಂಡಿದ್ರು ಮುಂಚೂಣಿಯಲ್ಲಿ, ಅವರೆಲ್ಲರೂ ಕೂಡ ಈ ಭೀಮ ಬಂದಂಥ ಸಂದರ್ಭದಲ್ಲಿ, ಭೀಮ ಮಾಡಿದಂಥ ಆರೋಪ ಮಾಡಿದಂಥ ಸಂದರ್ಭದಲ್ಲಿ ಎಸ್ ಭೀಮನ ಆರೋಪದಲ್ಲಿ ಸತ್ಯ ಇದೆ ಅನ್ನುವಂಥ ವಿಚಾರದಲ್ಲಿ ಅವರು ಸಮರ್ಥನೆಗೆ ನಿಂತ್ಕೊಂಡಿದ್ರು. ಹಾಗಾಗಿ ಇದು ಈಗ ಎಲ್ಲೆಲ್ಲಿಗೆ ಹೋಗುತ್ತೆ ಈ ಪ್ರಕರಣ, ಈ ತನಿಖೆ ಎಲ್ಲೆಲ್ಲಿಗೆ ಹೋಗುತ್ತೆ, ಯಾರ್ಯಾರ ಬುಡಕ್ಕೆ ಬರುತ್ತೆ ಬರುತ್ತೆ ಅನ್ನೋದು ಕೂಡ ಮುಂದಿನ ದಿನಗಳಲ್ಲಿ ಒಂದು ದೊಡ್ಡ ಮಟ್ಟದ ಒಂದು ಕಾತುರವನ್ನು ಹುಟ್ಟಿಸಿದೆ. ಅದರ ಜೊತೆಗೆ ನಿಜಕ್ಕೂ ಕೂಡ ಇಲ್ಲಿ ಏನೋ ಮಾಡಲಿಕ್ಕೆ ಹೋಗಿ ಅಂದರೆ ಈ ರೀತಿ ದುರುದ್ದೇಶ ದುರುದ್ದೇಶವನ್ನು ಇಟ್ಟುಕೊಂಡು ಈ ರೀತಿ ಮಾಡುವಂಥ ಅವಶ್ಯಕತೆ ಇತ್ತ, ಏನಕ್ಕೋಸ್ಕರ ಇತ್ತು, ಇದರ ಹಿಂದೆ ಏನಾದರೂ ಬೇರೆ ರೀತಿಯಾಗಿ ಮನಿ ಫೀಡ್ ಆಗಿದೆಯಾ? ಯಾಕೆಂತ ಹೇಳಿದ್ರೆ ನಿಮಗೆ ಗೊತ್ತಿದೆ, ಒಂದಷ್ಟು ಈ ಒಂದು ವಿಚಾರದಲ್ಲಿ ದೇವಸ್ಥಾನದ ವಿಚಾರದಲ್ಲಿ ಇರ್ಬೋದು ಅಥವಾ ಧರ್ಮಸ್ಥಳಕ್ಕೆ ಮಸಿ ಬಳಿಯುವಂಥ ವಿಚಾರಕ್ಕೂ ಕೂಡ ಅಪಪ್ರಚಾರ ಮಾಡುವ ನಿಟ್ಟಿನಲ್ಲಿ ದೊಡ್ಡ ಮಟ್ಟದ ಷಡ್ಯಂತ್ರ ಅಡಗಿದೆ ಅನ್ನುವಂಥದ್ದು ಮಾತು ಕೂಡ ಕೇಳಿ ಬಂತು. ಹಾಗಾಗಿ ಇದಕ್ಕೋಸ್ಕರ ಬೇರೆ ರೀತಿಯಾಗಿ ಫಂಡ್ ಬರ್ತಾ ಇದೆ ಅನ್ನುವಂಥದ್ದು ಕೂಡ ಬಂತು. ಈಗ ಸದ್ಯಕ್ಕೆ ಆ ಏನಿದ್ದಾನೆ ಮಾಸ್ಕ್ ಮ್ಯಾನ್ ಹೋಗಿರುವಂಥದ್ದು ನೋಡೋಣ. ಇದರ ದೃಶ್ಯಗಳು ಯಾವ್ಯಾವಿದೆ ಎಲ್ಲ ನೇರವಾದ ದೃಶ್ಯಗಳನ್ನು ನಿಮಗೆ ಕೊಡುವಂಥ ಪ್ರಯತ್ನವನ್ನು ನಾವು ಮಾಡ್ತೀವಿ. ಈ ಒಂದು ವೆಹಿಕಲ್ನಲ್ಲೇ ಈಗ ಮಾಸ್ಕ್ ಮ್ಯಾನ್ ಕೂಡ ಹೊರಗಡೆ ಹೋಗಿದ್ದಾನೆ. ಇದರ ನೇರವಾದ ದೃಶ್ಯಗಳನ್ನು ಕೂಡ ನಿಮಗೆ ಕೊಡುವಂಥ ಪ್ರತಿಯೊಂದು ಇಲ್ಲಿ ಯಾವ್ಯಾವ ರೀತಿಯ ಡೆವಲಪ್ಮೆಂಟ್ಗಳಾಗುತ್ತೆ ಎಲ್ಲವನ್ನು ಕೂಡ ಕೊಡುವಂತಹ ವಿಚಾರವನ್ನು ಇವತ್ತು ಕಂಪ್ಲೀಟ್ public impact ಮಾಡಲಿದೆ. ನೋಡೋಣ ಮುಂದೆ ಯಾವ್ಯಾವ ರೀತಿಯಾಗಿ ಡೆವಲಪ್ಮೆಂಟ್ ಆಗ.
Where? Mm. Where? Mm. Where? Mm.
ಹೋಯಾ. ಹ್ಮ್. ಹೋಯಾ. ಹ್ಮ್.